ಆತ್ಮೀಯ ವಿದ್ಯಾರ್ಥಿಗಳೇ, Bhashamandira ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇದು 8ನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ಗದ್ಯ, ಪದ್ಯ ಮತ್ತು ಪೂರಕ ಪಾಠದ ಪ್ರಶ್ನೋತ್ತರ ವಿಡಿಯೋ. ಪದ್ಯ 4 ಭರವಸೆ, ಕವಯತ್ರಿ BT Lalitha Nayak. ಪ್ರಶ್ನೋತ್ತರಗಳು ನೋಡಿ. ಈ ಪದ್ಯದ ಪ್ರಶ್ನೋತ್ತರ ವಿಭಾಗದಲ್ಲಿ ಮೊದಲು ನಾವೇನು ಮಾಡೋಣ, ಕವಿ ಪರಿಚಯದ ಬಗ್ಗೆ ತಿಳ್ಕೊಳ್ಳೋಣ. ಈ ಕವಿ ಪರಿಚಯದಲ್ಲಿ ಈ ಪದ್ಯವನ್ನು ಬರೆದಂತಹ ಕವಯತ್ರಿ ಯಾರು? ಶ್ರೀಮತಿ BT Lalitha Nayak ಅವರು. ಇವರು ಎಲ್ಲಿ ಹುಟ್ಟಿದ್ರು ಮತ್ತು ಯಾವಾಗ ಹುಟ್ಟಿದ್ರು ಅನ್ನೋದು ಸ್ಥಳ ಕಾಲದ ಬಗ್ಗೆ. ಅವರು 4-4-1945ರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ತಂಗಲಿ ತಾಂಡ್ಯದಲ್ಲಿ ಜನಿಸಿದರು. ಇದಿಷ್ಟು ಇವರ ಸ್ಥಳ ಮತ್ತು ಕಾಲದ ಬಗ್ಗೆ ಆಯಿತು. ಇವರು ರಚಿಸಿರುವಂತಹ ಕೃತಿಗಳು ಯಾವ್ಯಾವುದು ಅಂತಂದರೆ ಚಂದ್ರಪರಾಭವ, ಭಟ್ಟನ ಕನಸು, ನೆಲೆಬೆಲೆ, ನಮ್ ರೂಪ್ಲಿ, ಗತಿ, ಹಬ್ಬ ಮತ್ತು ಬಲಿ, ಇದೇ ಕೂಗು ಮತ್ತೆ ಮತ್ತೆ, ದೇವದುರ್ಗ ತಾಲೂಕು ದರ್ಶನ, ಒಡಲಬೇಗೆ ಮೊದಲಾದ ಕೃತಿಗಳನ್ನು ಇವರು ರಚಿಸಿದ್ದಾರೆ. ಅದರ ಜೊತೆಗೆ ಮಕ್ಕಳ ಕತೆ, ರೇಡಿಯೋ ನಾಟಕಗಳನ್ನು ಸಹ ಇವರು ರಚಿಸಿದ್ದಾರೆ. ಇದಿಷ್ಟು ಇವರ ಒಂದು ಪರಿಚಯ ಆಯಿತು. ಈಗ ಒಂದು ವಾಕ್ಯದಲ್ಲಿ ಉತ್ತರಿಸುವಂತಹ ಪ್ರಶ್ನೆಗಳ ಕಡೆಗೆ ಗಮನ ಹರಿಸೋಣ. ಮೊದಲನೇ ಪ್ರಶ್ನೆ ಯಾವುದು? ಕೋಗಿಲೆ ಕುಕಿಲ ರಾಗವನ್ನು ಯಾವಾಗ ಬೆರೆಸಿತು? ಅಂದರೆ ಕೋಗಿಲೆ ಯಾವಾಗ ಕುಕಿಲ ರಾಗವನ್ನು ಬೆರೆಸಿತು ಅಂದರೆ ತನ್ನ ಇಂಪಾದ ಆ ರಾಗವಾಗಿರುವಂಥ ಕುಹು ಕುಹು ರಾಗವನ್ನು ಹಾಡ್ತು ಅಂತ ಇಲ್ಲಿ ಕೇಳಿದ್ದಾರೆ. ವಸಂತ ಮಾಸದಲ್ಲಿ ಮಲ್ಲಿಗೆ ಕಂಪು ಬೀರಿದಾಗ ಕೋಗಿಲೆ ಕುಕಿಲ ರಾಗವನ್ನು ಬೆರೆಸಿತು. ಎರಡನೇ ಪ್ರಶ್ನೆ ಏನು? ಮನುಷ್ಯ ಸ್ವಭಾವದ ಬಗ್ಗೆ ಕವಯತ್ರಿಯ ಅಭಿಪ್ರಾಯವೇನು ಅಂತ ಇಲ್ಲಿ ಕೇಳಿದ್ದಾರೆ. ಏನಪ್ಪ ಕವಯತ್ರಿಯ ಅಭಿಪ್ರಾಯ? ಮನುಷ್ಯ ಸ್ವಭಾವ ಸ್ವಾರ್ಥವೆಂಬುದು ಇಲ್ಲಿ ಕವಯತ್ರಿಯವರ ಅಭಿಪ್ರಾಯವಾಗಿದೆ. ಮೂರನೇ ಪ್ರಶ್ನೆ ನೋಡಿ ಇಲ್ಲಿ, ಕನ್ನಡ ಸಾರಸ್ವತ ಲೋಕಕ್ಕೆ BT Lalitha Nayak ಅವರ ಕೊಡುಗೆ ಏನು? ಅಂದರೆ ಕನ್ನಡ ಸಾರಸ್ವತ ಲೋಕಕ್ಕೆ BT Lalitha Nayak ಅವರು ಯಾವ ರೀತಿಯಾದಂತಹ ಸಾಹಿತ್ಯದ ಕೊಡುಗೆಯನ್ನು ನೀಡಿದ್ದಾರೆ ಅನ್ನೋದನ್ನು ಇಲ್ಲಿ ಕೇಳಿದ್ದಾರೆ. BT Lalitha Nayak ಅವರು ಬಂಡಾಯ ಹಾಗೂ ಸ್ತ್ರೀ ಸಂವೇದನೆಯ ಹಲವಾರು ಮೌಲಿಕ ಕೃತಿಗಳನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ನೀಡಿದ್ದಾರೆ. ಇದಿಷ್ಟು ಒಂದು ವಾಕ್ಯದಲ್ಲಿ ಉತ್ತರಿಸುವಂತಹ ಮೂರು ಪ್ರಶ್ನೆಗಳು. ಈಗ 2-3 ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆ ನೋಡಿ. ಮಲ್ಲಿಗೆ ಕೋಗಿಲೆಯನ್ನು ಕರೆದು ಏನು ಹೇಳಿತು? ಮಲ್ಲಿಗೆ ಕೋಗಿಲೆಯನ್ನು ಕರೆದು ಏನು ಹೇಳಿದೆ ಅಂತ ಕೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಮಲ್ಲಿಗೆ ಮತ್ತು ಕೋಗಿಲೆಯ ನಡುವೆ ಸಂಭಾಷಣೆ ಇತ್ತಲ್ವಾ? ಮಲ್ಲಿಗೆ ಕೋಗಿಲೆಯನ್ನು ಕರೆದು ಏನು ಹೇಳ್ತು? ಮಲ್ಲಿಗೆ ಕೋಗಿಲೆಯನ್ನು ಕರೆದು ಏನು ಹೇಳ್ತಾ ಇದೆ ನೋಡಿ. ಪ್ರಿಯ ಗೆಳತಿ, ಪ್ರೀತಿಯ ಗೆಳತಿ, ಹಾಡೊಂದನ್ನು ಹಾಡು, ಒಂದು ಹಾಡನ್ನು ಹೇಳು. ಬಾನ ಸಂಚಾರಿಣಿಯೇ, ಇಡೀ ಬಾನನ್ನು ಸಂಚರಿಸಿ ಬಂದವಳು ನೀನು. ಅನುಭವದ ಹೊನ್ನಿನ ಗಣಿಯೇ, ನಿನ್ನಲ್ಲಿ ಅನುಭವ ಅನ್ನೋದು ಹೊನ್ನಿನ ಗಣಿಯಷ್ಟು ತುಂಬಿದೆ. ಲೋಕದ ವಾರ್ತೆ ನಿನ್ನಲ್ಲಿ ತುಂಬಿದೆ. ಲೋಕವಾರ್ತೆ ಏನೆಂಬುದನ್ನು ತಿಳಿಸು, ಈ ಜಗತ್ತಿನ ವಾರ್ತೆಯನ್ನು ತಿಳಿಸು, ಬಾನ ಸಂಚಾರಿಣಿ ನೀನು ಅಂತೇಳಿ ಇಲ್ಲಿ ಹೇಳ್ತಾ ಇದೆ ಮಲ್ಲಿಗೆ ಕೋಗಿಲೆಯನ್ನು ಕರೆದು.
ಹೇಳಿರುವಂಥ ಒಂದು ಉತ್ತರ ಇದು. ಇನ್ನೊಂದ್ಸಲಿ ಓದಿಯೂ ಸಹ ಹೇಳ್ತೀನಿ ನೋಡಿ. ಮಲ್ಲಿಗೆ ಕೋಗಿಲೆಯನ್ನು ಕರೆದು, ಪ್ರಿಯ ಗೆಳತಿ, ಹಾಡೊಂದನ್ನು ಹಾಡು, ಬಾನ ಸಂಚಾರಿಣಿಯೇ, ಅನುಭವದ ಹೊನ್ನಿನ ಗಣಿಯೇ, ಲೋಕವಾರ್ತೆ ಏನೆಂಬುದನ್ನು ತಿಳಿಸು ಎಂದು ಹೇಳಿತು. ಎರಡನೇ ಪ್ರಶ್ನೆ ಏನಿದೆ? ಮಲ್ಲಿಗೆಯ ಕೋರಿಕೆಗೆ ಕೋಗಿಲೆ ಪ್ರಕೃತಿಯ ಬಗ್ಗೆ ಏನೆಂದು ಉತ್ತರ ನೀಡಿತು? ಮಲ್ಲಿಗೆಯ ಕೋರಿಕೆ ಏನಿತ್ತು? ಪ್ರಕೃತಿಯ ಬಗ್ಗೆ ಕೋರಿಕೆ ಇತ್ತು, ಏನಿದೆ ಅಂತೇಳಿ. ಆಗ ಅದಕ್ಕೆ ನೋಡಿ ಇಲ್ಲಿ ಮೊದಲನೇ ಪ್ರಶ್ನೆಯಲ್ಲೇ ಹೇಳಿದ್ದಾರೆ, ಮಲ್ಲಿಗೆ ಕೋಗಿಲೆಯನ್ನು ಕರೆದು ಏನೆಂದು ಹೇಳಿತು ಅಂತೇಳಿ. ಅಂದರೆ ಬಾನ ಸಂಚಾರಿಣಿ, ನೀನು ಅನುಭವದ ಹೊನ್ಗಣಿ, ಲೋಕದ ವಾರ್ತೆಯನ್ನು ಹೇಳು ಅಂತ ಹೇಳಿತ್ತಲ್ವಾ, ಅದೇ ವಾರ್ತೆ ಅಂದರೆ ಇಲ್ಲಿ ಪ್ರಕೃತಿಯ ಬಗ್ಗೆ ಕೇಳ್ತಾ ಇದೆ. ಅದಕ್ಕೆ ಕೋಗಿಲೆ ಪ್ರಕೃತಿಯ ಬಗ್ಗೆ ಏನೆಂದು ಉತ್ತರ ನೀಡಿತು ಅಂತ ನೋಡೋಣ. ಮಲ್ಲಿಗೆಯು ಕೋರಿಕೆಗೆ ಕೋಗಿಲೆಯು ಮಾನವನು ಸ್ವಾರ್ಥದಲ್ಲಿ ಮುಳುಗಿದ್ದು, ಅಂದರೆ ಮಾನವ ಸ್ವಾರ್ಥಿಯಾಗಿದ್ದಾನೆ, ಪ್ರಕೃತಿಯ ಸಿರಿಮುಡಿಯಾದ ಕಾಡಿಗೆ ಕೊಡಲಿ ಹಾಕಿದ್ದಾನೆ, ಕಾಡನ್ನ ನಾಶ ಮಾಡ್ತಾ ಇದ್ದಾನೆ, ಮಣ್ಣಿನ ಸೊಗಡನ್ನು ಮರೆತು ಅಂತಂದ್ರೆ ಮಣ್ಣಿನ ಒಂದು ಫಲವತ್ತತೆಯ ಗುಣವನ್ನು ಮರ್ತಿದ್ದಾನೆ, ಗೋಡೆಯ ಮೇಲೆ ಕೃತಕವಾಗಿ ಗಿಡಬಳ್ಳಿಯ ಚಿತ್ರ ಬಿಡಿಸುತ್ತಿದ್ದಾನೆ ಅಂತಂದ್ರೆ ಗೋಡೆಯ ಮೇಲೆ ಬಣ್ಣಗಳಿಂದ ಚಿತ್ರವನ್ನು ಬಿಡಿಸ್ತಾ ಇದ್ದಾನೆ, ಗಿಡಬಳ್ಳಿಗಳನ್ನು ಬಿಡಿಸ್ತಾ ಇದ್ದಾನೆ. ಆದರೆ ನಿಸರ್ಗ ನಿರ್ಮಿತವಾದಂತಹ ಪ್ರಕೃತಿಯಲ್ಲಿ ನಿರ್ಮಿತವಾಗಿರುವಂತಹ ಕಾಡಿಗೆ ಕೊಡಲಿ ಹಾಕ್ತಾ ಇದ್ದಾನೆ ಅಂತೇಳಿ ಇಲ್ಲಿ ಪ್ರಕೃತಿಯ ಬಗ್ಗೆ ಹೇಳ್ತಾ ಇದೆ. ಮಲ್ಲಿಗೆಯ ಕೋರಿಕೆಗೆ ಕೋಗಿಲೆಯು ಮಾನವನು ಸ್ವಾರ್ಥದಲ್ಲಿ ಮುಳುಗಿದ್ದು ಪ್ರಕೃತಿಯ ಸಿರಿಮುಡಿಯಾದ ಕಾಡಿಗೆ ಕೊಡಲಿ ಹಾಕಿದ್ದಾನೆ, ಮಣ್ಣಿನ ಸೊಗಡನ್ನು ಮರೆತು ಗೋಡೆಯ ಮೇಲೆ ಕೃತಕವಾಗಿ ಗಿಡಬಳ್ಳಿಯ ಚಿತ್ರ ಬಿಡಿಸುತ್ತಿದ್ದಾನೆ ಎಂದು ಪ್ರಕೃತಿಯ ಬಗ್ಗೆ ಹೇಳಿತು. ಮೂರನೇ ಪ್ರಶ್ನೆ ಏನು? ಕೋಗಿಲೆಯ ಆಶಾವಾದವೇನು? ಆಶಾವಾದ ಅಂತಂದರೆ ಇಲ್ಲಿ ಭರವಸೆ. ಕೋಗಿಲೆಯ ಮೂಲಕ ಕವಯತ್ರಿಯವರು ನಮಗೆ ಒಂದು ಭರವಸೆಯನ್ನು ನೀಡ್ತಾ ಇದ್ದಾರೆ. ಕೋಗಿಲೆ ಯಾರಿಗೆ ಭರವಸೆ ನೀಡ್ತಾ ಇದೆ? ಕೋಗಿಲೆ ಮಲ್ಲಿಗೆಗೆ. ಅದೇ ರೀತಿ ಇಲ್ಲಿ ಕೋಗಿಲೆ ರೀತಿಯಲ್ಲಿ ಕವಯತ್ರಿಯವರು ನಮಗೆ ಒಂದು ಭರವಸೆಯನ್ನು ನೀಡ್ತಾ ಇದ್ದಾರೆ. ಏನಂತ? ಮಾನವನು ಸ್ವಾರ್ಥಿಯಾಗಿ ಪ್ರಕೃತಿಯನ್ನು ನಾಶಪಡಿಸುತ್ತಿದ್ದಾನೆಂದು ಸೊರಗಬೇಕಾಗಿಲ್ಲ. ಮನುಷ್ಯ ತನ್ನ ಸ್ವಾರ್ಥದಿಂದ ಪ್ರಕೃತಿಯನ್ನು ನಾಶ ಮಾಡ್ತಾ ಇದ್ದಾನೆ ಅಂತೇಳಿ ನಾವು ದುಃಖ ಪಡಬೇಕಾಗಿಲ್ಲ. ವಸಂತ ಋತುವಿನಲ್ಲಿ ಮಾವಿನ ಮರದ ಹಸಿರು, ಅಂದರೆ ವಸಂತನ ಆಗಮನದಿಂದ ಎಲ್ಲ ಕಡೆ ತಿರ್ಗಾ ಮನುಷ್ಯ ಎಷ್ಟೇ ಪ್ರಕೃತಿಯನ್ನು ನಾಶ ಮಾಡಿದ್ರೂ ಪ್ರತಿ ವಸಂತದ ಋತುವಿನಲ್ಲಿ ಎಲ್ಲ ಮಾವಿನ ಮರ ಎಲ್ಲ ಕಡೆ ಹಸಿರಿನಿಂದ ತುಂಬಿರುತ್ತೆ ಅಂತಾರೆ. ಮಲ್ಲಿಗೆ ಹೂವಿನ ಸುವಾಸನೆ, ಆ ಮಾವಿನ ಮರಕ್ಕೆ ಮಲ್ಲಿಗೆಯ ಬಳ್ಳಿ ಹಬ್ಬಿ ಮೊಗ್ಗಾಗಿ ಹೂವು ಅರಳಿ ಅದು ಸುವಾಸನೆಯನ್ನು ಬೀರುತ್ತೆ ಅಂತಾರೆ. ದುಂಬಿಗಳ ಜೇಂಕಾರ, ಅಲ್ಲಿ ದುಂಬಿಗಳು ಸಹ ಬಂದು ಜೇಂಕರಿಸುತ್ತವೆ. ಇವೆಲ್ಲವೂ ಕವಿಯು ಕಲ್ಪನೆಯಲ್ಲಿ ಮೂಡಿ ಬಂದಿರುವಂತಹ ಗಾನಲಹರಿಯಂತೆ. ಅಂದರೆ ಕವಿ ತನ್ನ ಕಲ್ಪನೆಯ ಮೂಲಕ ಒಂದು ಆಶಾವಾದವನ್ನು ಇಡ್ತಾ ಇದ್ದಾನೆ. ಅದಕ್ಕೆ ವಿನಾಶವಿಲ್ಲ ಅಂತಂದರೆ ಈ ಪ್ರಕೃತಿಗೆ ವಿನಾಶ ಅನ್ನೋದಿಲ್ಲ, ಈ ಸಿರಿಮುಡಿಗೆ ವಿನಾಶ ಅನ್ನೋದಿಲ್ಲ, ಈ ನಿಸರ್ಗ ಭೂಮಿಗೆ ಅಥವಾ ಈ ಭೂಮಿಗೆ ವಿನಾಶ ಅನ್ನೋದಿಲ್ಲ. ಯಾವ ರೀತಿ ಇದೆ ಅದು ಅಂತಾರೆ ನೋಡಿ. ಈ ಭೂಮಿಯು ಬರಡಲ್ಲ, ಇದು ಭೂಮಿ ಅನ್ನೋದು ಬರಡಲ್ಲ. ಈಗಲೂ ಅಮರ ಪ್ರೇಮದ ಒರೆತ ಹರಿಯುವುದುಂಟು. ಈಗಲೂ ಅದರಲ್ಲಿ ಒರೆತ ಅನ್ನೋದು ಬರ್ತಾ ಇರುತ್ತೆ ಅಂತಂದರೆ ಹಸಿರಿನಿಂದ ತುಂಬಿರುತ್ತೆ, ವಸಂತನ ಆಗಮನದ ರೀತಿಯಲ್ಲಿ ಅಲ್ಲಿ ಹಸಿರು ತುಂಬಿರುತ್ತೆ ಅನ್ನುವಂಥದ್ದನ್ನು ಹೇಳ್ತಾ ಕೋಗಿಲೆ ಒಂದು ಆಶಾವಾದವನ್ನು ಇಲ್ಲಿ ನಮಗೆ ನೀಡಿದ್ದಾರೆ. ಮಾನವನು ಸ್ವಾರ್ಥಿಯಾಗಿ ಪ್ರಕೃತಿಯನ್ನು ನಾಶಪಡಿಸುತ್ತಿದ್ದಾನೆಂದು ಸೊರಗಬೇಕಾಗಿಲ್ಲ. ವಸಂತ ಋತುವಿನಲ್ಲಿ ಮಾವಿನ ಮರದ ಹಸಿರು, ಮಲ್ಲಿಗೆಯ ಹೂವಿನ ಸುವಾಸನೆ, ದುಂಬಿಗಳ ಜೇಂಕಾರ ಇವೆಲ್ಲ ಕವಿಯ ಕಲ್ಪನೆಯಲ್ಲಿ ಮೂಡಿಬರುವ ಗಾನಲಹರಿಯಂತೆ, ಅದಕ್ಕೆ ವಿನಾಶವಿಲ್ಲ. ಈ ಭೂಮಿಯು ಬರಡಲ್ಲ, ಈಗಲೂ ಅಮರ ಪ್ರೇಮದ ಒರೆತ ಹರಿಯುವುದುಂಟು ಎಂಬುದು ಕೋಗಿಲೆಯ ಆಶಾವಾದವಾಗಿದೆ. ಇದಿಷ್ಟು 2-3 ವಾಕ್ಯದಲ್ಲಿ ಉತ್ತರಿಸುವಂತಹ ಪ್ರಶ್ನೆಯ ಉತ್ತರ ಗೊತ್ತಾಯ್ತಲ್ವಾ? ಮುಂದಿನ ಪ್ರಶ್ನೆನ ನೋಡೋಣ. ಏನು ಹೇಳಿದಾರೆ ಇಲ್ಲಿ? ಮಲ್ಲಿಗೆ ಮತ್ತು ಕೋಗಿಲೆಯ ಸಂಭಾಷಣೆಯನ್ನ ಬರೆಯಿರಿ, ಅವರಿಬ್ಬರ ನಡುವೆ ನಡೆದಂತಹ ಸಂಭಾಷಣೆಯನ್ನ ಬರೀರಿ ಅಂತೇಳಿ ಇಲ್ಲಿ ಹೇಳಿದ್ದಾರೆ ಈ ಪ್ರಶ್ನೆಯಲ್ಲಿ. ಸಂಭಾಷಣೆ ನಡಿಬೇಕಾದ್ರೆ ಕಾರಣ ಒಂದಿರ್ಬೇಕಲ್ವ, ವಿಷಯ ಇರಬೇಕಲ್ವ? ನೋಡಿ, ಅದೇ ಏನದು? ಜಗತ್ತಿನ ತಲ್ಲಣಗಳನ್ನು, ಜಗತ್ತಿನಲ್ಲಿ ಉಂಟಾದ ನೋವುಗಳನ್ನು, ತಲ್ಲಣ ಸಂಕಟಗಳನ್ನು ಮಲ್ಲಿಗೆ ಮತ್ತು ಕೋಗಿಲೆಯ ಸಂಭಾಷಣೆಯ ಮೂಲಕ ಹೇಳುವುದೇ ಒಂದು ಕವನ. ಅಂದರೆ ಆ ಕವನವೇ ಭರವಸೆ. ಕವಯತ್ರಿ ಇಲ್ಲಿ ಮಲ್ಲಿಗೆ ಮತ್ತು ಕೋಗಿಲೆಯ ಸಂಭಾಷಣೆಯ ಮೂಲಕ ನಮಗೆ ಜಗತ್ತಿನ ಒಂದು ತಲ್ಲಣವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆಗ ಮಲ್ಲಿಗೆ ಏನು ಹೇಳುತ್ತೆ ನೋಡಿ, ಪ್ರಿಯ ಗೆಳತಿ, ಪ್ರೀತಿಯ ಗೆಳತಿ, ಹಾಡೊಂದನ್ನು ಹಾಡು, ಬಾನ ಸಂಚಾರಿಣಿಯೇ, ಅನುಭವದ ಹೊನ್ನಿನ ಗಣಿ ನೀನು, ಬಾನ ಸಂಚಾರಿಣಿ ನೀನು, ಲೋಕವಾರ್ತೆ ಏನೆಂಬುದನ್ನು ತಿಳಿಸು ಅಂತೇಳಿ ಹೇಳುತ್ತೆ. ಆಗ ಕೋಗಿಲೆ ಏನು ಹೇಳುತ್ತೆ? ನಾನು ಏನೆಂದು ಹಾಡಲಿ, ಏನಂತ ನಾನು ಹೇಳಲಿ, ನಿನಗೆ ಏನನ್ನು ಹೇಳಲಿ, ನಾನು ಏನೆಂದು ಹಾಡಲಿ, ನಿನಗೆ ಏನನ್ನ ಹೇಳಲಿ, ನಾನು ಬಣ್ಣದ ಬೆಡಗಿನ ಮೋಸದ ಮಾತನಾಡುವುದನ್ನು ತಿಳಿದಿಲ್ಲ ಅಂತಂದರೆ ನನ್ನಲ್ಲಿ ಮೋಸ ಕಪಟ ಅನ್ನೋದಿಲ್ಲ, ನಾನೇನಿದ್ರು ನೇರ ನೇರವಾಗಿ ಮಾತಾಡ್ತೀನಿ, ಏನಂತ ಹೇಳಲಿಕ್ಕಾಗತ್ತೆ, ನೀನು ಕೇಳ್ತೀಯಾ ಅಂತೇಳಿ ನಾನು ಸುಳ್ಳು ಹೇಳಲಿಕ್ಕಾಗತ್ತಾ ಇಲ್ಲ ಅಂತೇಳಿ ಹೇಳುತ್ತೆ. ಇಡೀ ಜಗತ್ತು ಕೃತಕತೆಯ ಬಲೆಯಲ್ಲಿ ಸಿಕ್ಕಿಕೊಂಡಿದೆ, ಇಡೀ ಜಗತ್ತೇ ಕೃತಕತೆಯಲ್ಲಿ ಸಿಕ್ಕಾಕೊಂಡಿದೆ, ಇಡೀ ಜಗತ್ತೇ ಒಂಥರ ಆರ್ಟಿಫಿಷಿಯಲ್ ಥರ ಆಗಿದೆ. ಇಲ್ಲಿ ನೈಜತೆಗೆ ಬೆಲೆ ಅನ್ನೋದಿಲ್ಲ, ಇಲ್ಲಿ ನಿಜಕ್ಕೆ ಬೆಲೆ ಅನ್ನೋದಿಲ್ಲ, ನಿಸರ್ಗ ನಿರ್ಮಿತವಾದ ವಸ್ತುವಿಗೆ ಬೆಲೆ ಇಲ್ಲ. ಮಾನವ ಏನಾಗಿದ್ದಾನೆ? ಸ್ವಾರ್ಥದಲ್ಲಿ ಮುಳುಗಿದ್ದಾನೆ, ಪ್ರಕೃತಿಯ ಸಿರಿಮುಡಿಯಾದ ಕಾಡಿಗೆ ಕೊಡಲಿಗೆ ಹಾಕಿದ್ದಾನೆ, ಕಾಡನ್ನ ನಾಶ ಮಾಡೋದಕ್ಕೆ ಹೊರಟಿದ್ದಾನೆ, ಮಣ್ಣಿನ ಸೊಗಡನ್ನು ಮರೆತಿದ್ದಾನೆ, ಗೋಡೆಯ ಮೇಲೆ ಏನ್ ಮಾಡ್ತಾ ಇದ್ದಾನೆ, ಬಣ್ಣ ಬಣ್ಣಗಳಿಂದ ಗಿಡಬಳ್ಳಿಗಳ ಚಿತ್ರವನ್ನು ಬಿಡಿಸುತ್ತಿದ್ದಾನೆ ಅಂತೇಳಿ ಹೇಳ್ತಾ ಇದೆ. ಈ ರೀತಿ ಮಲ್ಲಿಗೆ ಮತ್ತು ಕೋಗಿಲೆಯ ನಡುವೆ ಸಂಭಾಷಣೆ ನಡೆಯುತ್ತೆ. ಇನ್ನೊಂದ್ಸಲ ಅದನ್ನು ಓದ್ತೀನಿ ನೋಡಿ. ಜಗತ್ತಿನ ತಲ್ಲಣಗಳನ್ನು ಮಲ್ಲಿಗೆ ಮತ್ತು ಕೋಗಿಲೆಯ ಸಂಭಾಷಣೆಯ ಮೂಲಕ ಹೇಳುವ ಕವನ ಭರವಸೆ. ಮಲ್ಲಿಗೆ: ಪ್ರಿಯ ಗೆಳತಿ, ಹಾಡೊಂದನ್ನು ಹಾಡು, ಬಾನ ಸಂಚಾರಿಣಿಯೇ, ಅನುಭವದ ಹೊನ್ನಿನ ಗಣಿಯೇ, ಲೋಕದ ವಾರ್ತೆ ಏನೆಂಬುದನ್ನು ತಿಳಿಸು. ಕೋಗಿಲೆ ಹೇಳುತ್ತೆ, ಚೆಲುವೆ, ನಾನು ಏನೆಂದು ಹಾಡಲಿ, ನಿನಗೆ ಏನನ್ನು ಹೇಳಲಿ, ನಾನು ಬಣ್ಣದ ಬೆಡಗಿನ ಮೋಸದ ಮಾತನಾಡುವುದನ್ನು ತಿಳಿದಿಲ್ಲ. ಇಡೀ ಜಗತ್ತು ಕೃತಕತೆಯ ಬಲೆಯಲ್ಲಿ ಸಿಲುಕಿಕೊಂಡಿದೆ, ಇಲ್ಲಿ ನೈಜತೆಗೆ ಬೆಲೆ ಇಲ್ಲ. ಮಾನವ ಸ್ವಾರ್ಥದಲ್ಲಿ ಮುಳುಗಿದ್ದು ಪ್ರಕೃತಿಯ ಸಿರಿಮುಡಿಯಾದ ಕಾಡಿಗೆ ಕೊಡಲಿ ಹಾಕಿದ್ದಾನೆ, ಮಣ್ಣಿನ ಸೊಗಡನ್ನು ಮರೆತು ಗೋಡೆಯ ಮೇಲೆ ಕೃತಕವಾಗಿ ಗಿಡಬಳ್ಳಿಯ ಚಿತ್ರ ಬಿಡಿಸುತ್ತಿದ್ದಾನೆ ಅಂತ ಹೇಳಿದೆ. ಮುಂದಿನ ಭಾಗದಲ್ಲಿ ಇನ್ನೇನು ಹೇಳಿದೆ ನೋಡೋಣ. ಮಲ್ಲಿಗೆ: ಇಲ್ಲಿ ಒಂದು ಕಡೆಗೆ ಆಶಾವಾದದ ಭರವಸೆಯನ್ನು ಸಹ ನೀಡಿದೆ ನೋಡಿ. ಇಲ್ಲಿ ವಸಂತ ಋತುವಿನಲ್ಲಿ ಮಾವಿನ ಮರದ ಹಸಿರು, ಮಲ್ಲಿಗೆ ಹೂವಿನ ಸುವಾಸನೆ, ದುಂಬಿಗಳ ಝೇಂಕಾರ ಇವೆಲ್ಲ ಕವಿಕಲ್ಪನೆಯಲ್ಲಿ ಮೂಡಿಬರುವ ಗಾನಲಹರಿಯಂತೆ, ಅದಕ್ಕೆ ವಿನಾಶವಿಲ್ಲ. ಇದನ್ನು ಮೊದಲನೇ ಕ್ವಶನಲ್ಲೇ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈ ಭೂಮಿಯು ಬರಡಲ್ಲ, ಈಗಲೂ ಅಲ್ಲಲ್ಲಿ ಅಮರ ಪ್ರೇಮದ ಹೊರತೆ ಹರಿಯುತ್ತಿರುವುದು ಎಂದು ಕೋಗಿಲೆಯು ನಿರಾಸೆಯ ಜೊತೆಗೆ ಆಶಾವಾದದ ಮಾತುಗಳನ್ನು ಹೇಳುವುದು. ಒಂದು ಕಡೆ ನಿರಾಸೆಯಿಂದಲೂ ಹೇಳಿದೆ, ಕೊನೆಗೆ ಒಂದು ಆಶಾವಾದದ ಒಂದು ಭರವಸೆಯನ್ನು ಸಹ ನೀಡಿದೆ. ಇದಿಷ್ಟು ಇಲ್ಲಿಯ ಒಂದು ಉತ್ತರ ಆಯಿತು. ನೆಕ್ಸ್ಟ್ ಎರಡನೇ ಪ್ರಶ್ನೆನ ನೋಡೋಣ. ನೋಡಿ, ಎರಡನೇ ಪ್ರಶ್ನೆ, ಕೋಗಿಲೆ ತಿಳಿಸಿದ ಲೋಕವಾರ್ತೆ ಏನು ವಿವರಿಸಿ. ಸೇಮ್ ಅದೇ ವಿಚಾರಗಳೇ ಇದೆ ನೋಡಿ. ಮಲ್ಲಿಗೆ ಕೇಳುತ್ತೆ, ಅದನ್ನು ಕೋಗಿಲೆ ಹೇಳುತ್ತೆ. ಮೊದಲನೇ ಪ್ರಶ್ನೆಯಲ್ಲೂ ಮಧ್ಯದಲ್ಲಿ 2-3 ವಾಕ್ಯದ ಪ್ರಶ್ನೆಯಲ್ಲೂ ಬಂತು. ಇವಾಗ ಅದನ್ನು ನೋಡೋಣ. ಕವಯತ್ರಿ BT Lalitha Nayak ಅವರು ಭರವಸೆ ಪದ್ಯದಲ್ಲಿ ಮಲ್ಲಿಗೆ ಮತ್ತು ಕೋಗಿಲೆಗಳ ನಡುವೆ ನಡೆಯುವ ಸಂಭಾಷಣೆಯ ಮೂಲಕ ಲೋಕದಲ್ಲಿ ನಡೆಯುತ್ತಿರುವ ಮಹತ್ವಪೂರ್ಣ ವಿಚಾರದ ಮೇಲೆ ಬೆಳಕು ಚೆಲ್ಲುವ ಪ್ರಯತ್ನ ಮಾಡಿದ್ದಾರೆ. ಅಂತಂದರೆ ಇಲ್ಲಿ BT Lalitha Nayak ಅವರು ಮಲ್ಲಿಗೆ ಮತ್ತು ಕೋಗಿಲೆಯ ನಡುವೆ ನಡೆಯುವಂತಹ ಸಂಭಾಷಣೆಯ ಮೂಲಕ ಲೋಕದಲ್ಲಿ ನಡೆಯುವ ವಾರ್ತೆಯನ್ನು ಇಲ್ಲಿ ನಮಗೆ ತಿಳಿಸಿದ್ದಾರೆ. ಒಂದು ಮಹತ್ವಪೂರ್ಣ ವಿಚಾರವನ್ನು ನೀಡುವ ಒಂದು ಬೆಳಕನ್ನು ಚೆಲ್ಲುವ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಮಲ್ಲಿಗೆ ಕೋಗಿಲೆಗೆ ಲೋಕದ ವಾರ್ತೆಯನ್ನು ತಿಳಿಸು ಎಂದು ಹೇಳಿದಾಗ ಕೋಗಿಲೆಯು ಏನು ಹೇಳುತ್ತೆ? ಬಣ್ಣದ ಬೆಡಗಿನ ಮಾತನಾಡಲು ನನಗೆ ಬರುವುದಿಲ್ಲ, ಇಡೀ ಜಗತ್ತು ಕೃತಕತೆಯ ಬಲೆಯಲ್ಲಿ ಸಿಕ್ಕಿಕೊಂಡಿದೆ, ಇಲ್ಲಿ ನೈಜತೆಗೆ ಬೆಲೆ ಇಲ್ಲದಂತಾಗಿದೆ, ಮಾನವನು ತಾನೊಬ್ಬ ಬದುಕಿದರೆ ಸಾಕು, ಬೇರೆ ಏನಾದರೂ ತೊಂದರೆ ಇಲ್ಲ ಎಂಬ ಸ್ವಾರ್ಥದಲ್ಲಿ ಮುಳುಗಿದ್ದು. ಅಂದರೆ ಮಾನವ ಇಲ್ಲಿ ಸ್ವಾರ್ಥಿಯಾಗಿದ್ದಾನೆ ಅನ್ನೋದು ಕರೆಕ್ಟಾಗಿ ನಮಗೆ ಕಣ್ಣಿಗೆ ಕಟ್ಟಿದ ರೀತಿಯಲ್ಲಿ ಇಲ್ಲಿದೆ ನೋಡಿ. ಪ್ರಕೃತಿಯ ಸಿರಿಮುಡಿಯಾದಂತಹ ಕಾಡನ್ನು ನಾಶಪಡಿಸುತ್ತಿದ್ದಾನೆ, ಪ್ರಕೃತಿಯ ನಿಜವಾದ ಮಣ್ಣಿನ ಸೊಗಡನ್ನು ಮಾನವನು ಮರೆತಿದ್ದಾನೆ, ಎಲ್ಲವನ್ನು ನಾಶ ಮಾಡಿ ಗೋಡೆಯ ಮೇಲೆ ಕೃತಕವಾಗಿ ಗಿಡಬಳ್ಳಿಯ ಚಿತ್ರವನ್ನು ಬಿಡಿಸುತ್ತಿದ್ದಾನೆ ಎನ್ನುವಂಥ ಒಂದು ಲೋಕವಾರ್ತೆಯನ್ನು ಇಲ್ಲಿ ಕೋಗಿಲೆ ತಿಳಿಸ್ತಾ ಇದೆ. ಇದು ಎರಡನೇ ಪ್ರಶ್ನೆ ಉತ್ತರ. ಮುಂದಿನ ಭಾಗದ ಪ್ರಶ್ನೆ ಯಾವುದು ನೋಡಿ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತೇಳಿ. ಮೊದಲನೇ ಪ್ರಶ್ನೆ ಏನು ಹೇಳಿದೆ? ಬೆರೆಸಿ ತದರೊಳಗೊಂದು ಕುಕಿಲ ರಾಗ, ಅಂದರೆ ಮೊದಲನೇ ಪ್ಯಾರಾದಲ್ಲಿರುವಂಥ ವಿಷಯ ಆಯ್ಕೆ ಬೇಕು ನಮಗಿಲ್ಲಿ ಮುಖ್ಯವಾಗಿ. ಈ ಸಾಲನ್ನು BT Lalitha Nayak ಅವರು ಬಿದಿರು ಮೇಳೆ ಕಂಟಿಯಲ್ಲಿ ಎಂಬ ಕವನ ಸಂಕಲನದಿಂದ ಆಯ್ದ, ಅವರ ಈ ಕವನ ಸಂಕಲನದಿಂದ ಆಯ್ದ ಭರವಸೆ ಎಂಬ ಪದ್ಯ ಭಾಗದಿಂದ ಇದನ್ನು ಆರಿಸಲಾಗಿದೆ. ಸಂದರ್ಭ ಏನಿದೆ? ಮಲ್ಲಿಗೆಯ ಮೊಗ್ಗು ಅರಳಿ ಸುತ್ತಲೂ ಪರಿಮಳ ಬೀರಿದಾಗ, ಅಂದರೆ ಮಲ್ಲಿಗೆಯ ಮೊಗ್ಗು ಅರಳಿ ಸುತ್ತಲೂ ಪರಿಮಳ, ಅದರ ಒಂದು ಸುವಾಸನೆಯನ್ನು ಬೀರಿ ವಸಂತ ಋತುವಿನ ಆಗಮನವನ್ನು ಸಾರುತ್ತೆ. ವಸಂತ ಋತುವಿನ ಆಗಮನವಾಗಿದೆ ಅಂತ ಹೇಳುತ್ತೆ. ಮಾವಿನ ಮರದಲ್ಲಿ ಕುಳಿತಿದ್ದ ಕೋಗಿಲೆಗಿದೇನಾಗುತ್ತೆ? ಮಲ್ಲಿಗೆಯ ಒಂದು ಪರಿಮಳದ ಸವಿ ಮತ್ತು ಒಂದು ಮಾವಿನ ಮರದಲ್ಲಿ ತುಂಬಿರುವಂತಹ ಹಸಿರು, ವಸಂತ ಋತುವಿನ ಆಗಮನದಲ್ಲಿ ಕೋಗಿಲೆ ಕುಳಿತು ತನ್ನ ಒಂದು ಕುಹು ಕುಹು ಅನ್ನುವಂಥ ಒಂದು ಕುಕಿಲ ರಾಗವನ್ನು ಬೆರೆಸಿತು ಎಂದು ಕವಯತ್ರಿಯವರು ವರ್ಣಿಸುವಂತಹ ಒಂದು ಸಂದರ್ಭವಿದಾಗಿದೆ. ಬೆರೆಸಿ ತದರೊಳಗೊಂದು ಕುಕಿಲ ರಾಗ.
ಆಯ್ಕೆ ಸ್ವಾರಸ್ಯ ಏನು ಹೇಳುತ್ತೆ? ವಸಂತ ಋತುವಿನ ಆಗಮನದ ವರ್ಣನೆ. ವಸಂತ ಋತುವಿನ ಆಗಮನದ ವರ್ಣನೆಯನ್ನ ಕೋಗಿಲೆಯ ಒಂದು ಗಾನದೊಂದಿಗೆ ಆಯಿತೆಂದು ವರ್ಣಿಸುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಅಂದರೆ ವಸಂತ ಋತುವಿನ ಆಗಮನಕ್ಕೂ ಇಲ್ಲಿ ಮಲ್ಲಿಗೆಯ ಹೂವು ಅರಳಿ ಕೋಗಿಲೆಯ ಒಂದು ಗಾನಕ್ಕೂ ಸರಿ ಇದೆ ಅನ್ನುವಂಥ ರೀತಿ ವಸಂತ ಋತುವಿನ ಆಗಮನದಲ್ಲಿ ಕೋಗಿಲೆಯ ಗಾನ ಆಯಿತು ಅಂತ ವರ್ಣಿಸುವಂಥ ಒಂದು ಸ್ವಾರಸ್ಯವನ್ನು ನಾವಿಲ್ಲಿ ನೋಡ್ಬೋದು. ಎರಡನೇ ಪ್ರಶ್ನೆ ನೋಡಿ ಇಲ್ಲಿ, ನೈಜತೆಗೆ ಇಲ್ಲ ಬೆಲೆಯು. ಇಲ್ಲಿ ಕೋಗಿಲೆ ಏನು ಮಾಡುತ್ತೆ? ಮಲ್ಲಿಗೆ ಕೇಳಿದಾಗ, ಒಂದು ರೀತಿಯ ಲೋಕದ ವಾರ್ತೆಯನ್ನು ಕೇಳಿದಾಗ ಬೇಜಾರಿನಿಂದ ಹೇಳುವಂಥ ಒಂದು ಮಾತು ಇಲ್ಲಿ ಕೋಗಿಲೆ ಮನುಷ್ಯನ ಬಗ್ಗೆ. ಮೊದಲು ಆಯ್ಕೆ ನೋಡ್ಬೇಕಲ್ವ ನಾವು. ಈ ಸಾಲನ್ನ BT Lalitha Nayak ಅವರು ಬರೆದಿರುವಂಥ ಬಿದಿರು ಮಳೆ ಕಂಟಿಯಲ್ಲಿ ಎಂಬ ಕವನ ಸಂಕಲನದಿಂದ ಆಯ್ದ ಭರವಸೆ ಎಂಬ ಪದ್ಯಭಾಗದಿಂದ ಇದನ್ನು ಆರಿಸಲಾಗಿದೆ. ಸಂದರ್ಭ ಏನು ಹೇಳುತ್ತೆ ನೋಡಿ, ಮಲ್ಲಿಗೆಯು ಹಾಡೊಂದನ್ನು ಹೇಳು. ಮಲ್ಲಿಗೆ ಏನು ಹೇಳುತ್ತೆ? ಹಾಡೊಂದನ್ನು ಹೇಳು, ಲೋಕದ ವಾರ್ತೆ ಏನೆಂಬುದನ್ನು ತಿಳಿಸು ಎಂದು ಕೋಗಿಲೆಯನ್ನು ಕೇಳುತ್ತೆ. ಕೇಳಿದಾಗ ಅದೇನು ಹೇಳುತ್ತೆ? ನಾನು ಏನೆಂದು ಹಾಡಲಿ, ನಿನಗೆ ಏನನ್ನು ಹೇಳಲಿ, ಇಡೀ ಜಗತ್ತು ಕೃತಕತೆಯ ಬಲೆಯಲ್ಲಿ ಸಿಲುಕಿಕೊಂಡಿದೆ, ಇಲ್ಲಿ ನೈಜತೆಗೆ ಬೆಲೆ ಇಲ್ಲದಂತಾಗಿದೆ ಎಂದು ಹೇಳುವಂಥ ಒಂದು ಸಂದರ್ಭವೇ ಇದಾಗಿದೆ. ಸ್ವಾರಸ್ಯ ಏನಿದೆ ನೋಡೋಣ ಇಲ್ಲಿ. ಪ್ರಕೃತಿಯ ನೈಜತೆಗೆ ಮನುಷ್ಯ ಏನಾಗಿದ್ದಾನೆ, ಮನುಷ್ಯನ ಒಂದು ಸ್ವಾರ್ಥ ಇಲ್ಲಿ ಅಡ್ಡಿಯಾಗಿದೆ ಎಂದು ಕವಯಿತ್ರಿಯವರು ಕೋಗಿಲೆಯ ಮಾತಿನ ಮೂಲಕ ಇಲ್ಲಿ ವ್ಯಕ್ತಪಡಿಸುವುದು ಸ್ವಾರಸ್ಯಕರವಾಗಿದೆ. ಅಂತಂದ್ರೆ ಪ್ರಕೃತಿಯಲ್ಲಿರುವಂತಹ ನೈಜತೆಗೆ ನೈಜತೆಯೇ ಇಲ್ಲಿ ಇಲ್ಲದಂತಾಗಿದೆ ಅನ್ನೋದಕ್ಕೆ ಮುಖ್ಯ ಕಾರಣ ಮನುಷ್ಯನ ಸ್ವಾರ್ಥ ಅನ್ನೋದು ಅಡ್ಡಿಯಾಗಿದೆ ಎನ್ನುವಂಥದ್ದನ್ನು ಕವಯಿತ್ರಿ ಏನು ಮಾಡಿದ್ದಾರೆ, ಕೋಗಿಲೆಯ ಒಂದು ಹಾಡಿನ ಮೂಲಕ, ಅದರ ಒಂದು ಮಾತಿನ ಮೂಲಕ ಇಲ್ಲಿ ವ್ಯಕ್ತಪಡಿಸುವುದೇ ಇಲ್ಲಿಯ ಒಂದು ಸ್ವಾರಸ್ಯವಾಗಿದೆ. ಮೂರನೇ ಪ್ರಶ್ನೆ ನೋಡಿ ಇಲ್ಲಿ, ಅಮರ ಪ್ರೇಮದ ಹೊರತೆ ಹರಿಯುವುದು ಉಂಟು ಅಲ್ಲಲ್ಲಿ. ಇಲ್ಲೇನು ಮಾಡಿದ್ದಾರೆ, ಇಲ್ಲೊಂದು ಭರವಸೆಯನ್ನು ನೀಡುವಂಥ ರೀತಿ ಇದೆ ಇಲ್ಲಿ. ಅಂತಂದರೆ ಮನುಷ್ಯ ಎಷ್ಟೇ ಸ್ವಾರ್ಥಿಯಾದರೂ ಇಲ್ಲಿ ಈ ಭೂಮಿ ಮೇಲೆ ನಮಗೆ ಭರವಸೆ ಇದೆ ಅನ್ನುವಂಥ ಒಂದು ಭರವಸೆಯನ್ನು ಇಲ್ಲಿ ಕವಯಿತ್ರಿಯವರು ಹೇಳ್ತಾ ಇದ್ದಾರೆ. ಯಾವ ರೀತಿ ನೋಡೋದಕ್ಕಿಂತ ಮೊದಲು ಆಯ್ಕೆನ ನೋಡೋಣ. ಈ ಸಾಲನ್ನು BT Lalitha Nayak ಅವರ ಬಿದಿರು ಮಳೆ ಕಂಟಿಯಲ್ಲಿ ಎಂಬ ಕವನ ಸಂಕಲನದಿಂದ ಆಯ್ದ ಭರವಸೆ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ ನೋಡಿ, ಮಾನವನು ಸ್ವಾರ್ಥದಲ್ಲಿ ಮುಳುಗಿದ್ದಾನೆ, ಪ್ರಕೃತಿಯನ್ನು ನಾಶ ಮಾಡ್ತಾ ಇದ್ದಾನೆ ಎಂದು ಪ್ರಸ್ತುತ ಸ್ಥಿತಿಯನ್ನು ಹೇಳಿದ ಕೋಗಿಲೆಯು ಏನು ಹೇಳುತ್ತೆ, ಇನ್ನು ಅದೇ ಹಾಗೆಯೇ ತಾನೇ ಆಶಾವಾದದ ಮಾತನಾಡುತ್ತಾ ಅದೇ ಆಶಾವಾದದ ಮಾತನ್ನು ಹೇಳುತ್ತೆ. ಈ ಭೂಮಿಯು ಬರಡಲ್ಲ, ಈಗಲೂ ಅಲ್ಲಲ್ಲಿ ಅಮರ ಪ್ರೇಮದ ಹೊರತೆ ಹರಿಯುತ್ತಿರುವುದುಂಟು ಎಂದು ಹೇಳುವಂಥ ಒಂದು ಸಂದರ್ಭ ಇದಾಗಿದೆ. ಅಂದರೆ ಒಂದು ಆಶಾಭಾವನೆಯನ್ನು ನೀಡುವಂಥ ಒಂದು ಸಂದರ್ಭವಾಗಿದೆ. ಸ್ವಾರಸ್ಯ ಏನು ಹೇಳುತ್ತೆ ಇಲ್ಲಿ ಮುಖ್ಯವಾಗಿ, ಈ ಭೂಮಿ ಅನ್ನೋದು ಬರಡಲ್ಲ, ಇಲ್ಲಿ ಫಲವತ್ತತೆ ಇದೆ. ಅಮರ ಪ್ರೇಮದ ಹೊರತೆ ಎನ್ನುವ ಮೂಲಕ ಈ ಭೂಮಿ ಸಂಜೀವಿನಿಯ ಗುಣವನ್ನು ಹೊಂದಿದೆ. ಇಲ್ಲಿ ಸಂಜೀವಿನಿಯ ಗುಣ ಇದೆ ಎನ್ನುವಂಥ ಒಂದು ಸ್ವಾರಸ್ಯವನ್ನು ಇಲ್ಲಿ ನಾವು ನೋಡ್ತೀವಿ. ಇದಿಷ್ಟು ಈ ಸಂದರ್ಭದ ಉತ್ತರ ಆಯಿತು. ಇಲ್ಲಿ ನಾವು ಸಂದರ್ಭ, 8-10 ವಾಕ್ಯ, 2-3 ವಾಕ್ಯ, 1 ವಾಕ್ಯ ಮತ್ತು ಕವಿ ಪರಿಚಯವನ್ನು ನೋಡಿದ್ವಿ. ಅದರ ಜೊತೆಗೆ ಪುಸ್ತಕದಲ್ಲಿರುವಂತಹ ಪದಗಳ ಅರ್ಥವನ್ನು ಸಹ ನಾವು ಇಲ್ಲಿ ಓದಬೇಕಾಗತ್ತೆ. ಇದಿಷ್ಟು ನಾವಿಲ್ಲಿ ಓದುವಂಥ ವಿಷಯಗಳು. ವಿವರಣಾ ಸಹಿತವಾಗಿಯೇ ನಾನಿಲ್ಲಿ ಹೇಳಿದ್ದೀನಿ ನಿಮಗೆ, ಬರೀ ಓದ್ಕೊಂಡೋಗಿಲ್ಲ. ಅದನ್ನು ಕೇಳಿಸ್ಕೊಂಡಾಗ ನಿಮಗೇನಾಗುತ್ತೆ, ಅರ್ಥ ಆಗುತ್ತೆ. ಇನ್ನೊಂದು ಒಂದೆರಡು ಮೂರು ಸರಿ ಕೇಳಿಸ್ಕೊಂಡಾಗ ಏನಾಗುತ್ತೆ, ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಕಂಠಪಾಠ ಮಾಡೋ ಅವಶ್ಯಕತೆ ಇರಲ್ಲ. ಅರ್ಥ ಮಾಡಿಕೊಂಡಾಗ ಈಸಿಯಾಗಿ ಓನಾಗಿ ಬರೆಯೋದಕ್ಕೂ ನಿಮಗೆ ಇದು ಸಹಾಯವಾಗುತ್ತೆ ಅಂದ್ಕೊಂಡಿದ್ದೀನಿ. ಅರ್ಥ ಆಯ್ತಲ್ವಾ? ಧನ್ಯವಾದಗಳು.